ಹೀಗೆ ಶಾಲೆಯ ಮುಂಭಾಗದಲ್ಲಿ ತಮ್ಮ ಮಕ್ಕಳಿಗೆ ಆಗಿರುವ ಅನ್ಯಾಯಕ್ಕೆ ನ್ಯಾಯ ಒದಗಿಸಿ ಎಂದು ಖಾಸಗಿ ಶಾಲೆ ಆಡಳಿತ ಮಂಡಳಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇರೋ ಪೋಷಕರು. ಮತ್ತೊಂದೆಡೆ ಆಡಳಿತ ಮಂಡಳಿ ಹಾಗೂ ವಿಧ್ಯಾರ್ಥಿಗಳ ನಡುವೆ ನಡೀತಾ ಇರುವ ಮಾತಿನ ಚಕಮಕಿ. ಈ ದೃಶ್ಯಗಳು ಕಂಡು ಬಂದಿದ್ದು ಚಿತ್ರದುರ್ಗ ನಗರದ ಚಿಕ್ಕಪೇಟೆಯಲ್ಲಿರುವ ವಾಸವಿ ವಿದ್ಯಾಸಂಸ್ಥೆ ಶಾಲೆಯ ಬಳಿ. ಈ ಶಾಲೆಯಲ್ಲಿ ಕನ್ನಡ ಮಾಧ್ಯಮ ಹಾಗೂ ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳ ಬಗ್ಗೆ ತಾರತಮ್ಯ ಮಾಡಲಾಗ್ತಾ ಇದೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ಈಗಾಗಲೇ ಸರ್ಕಾರ ಜೂನ್ 1ರವರೆಗೂ ಯಾವುದೇ ಕಾರಣಕ್ಕೂ ಶಾಲೆ ತೆರೆಯಬಾರದು, ವಿದ್ಯಾರ್ಥಿಗಳಿಗೆ ಕಡ್ಡಾಯ ರಜೆ ನೀಡಲೇಬೇಕು ಎಂದು ಕಟ್ಟುನಿಟ್ಟಿನ ಆದೇಶ ಹೊರಡಿಸಿದೆ. ಇದರ ಹೊರತಾಗಿಯೂ ಈ ಖಾಸಗಿ ಶಾಲೆಯಲ್ಲಿ ಕಳೆದೊಂದು ವಾರದಿಂದ SSLC ವಿದ್ಯಾರ್ಥಿಗಳ ತರಗತಿ ನಡೆಸಲಾಗ್ತಾ ಇದೆ. ಅದರಲ್ಲೂ 30ಕ್ಕೂ ಅಧಿಕ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳನ್ನ ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳ ಜೊತೆಗೆ ಸುಮಾರು 80ಕ್ಕೂ ಅಧಿಕ ವಿದ್ಯಾರ್ಥಿಗಳನ್ನ ಒಂದೇ ಕೊಠಡಿಯಲ್ಲಿ ಕೂರಿಸಿ ಕನ್ನಡ, ಹಿಂದಿ ಇನ್ನಿತರ ವಿಷಯಗಳನ್ನ ಬೋಧನೆ ಮಾಡಲಾಗ್ತಾ ಇದೆ. ಅಲ್ಲದೆ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ನೆಲದ ಮೇಲೆ ಕೂರಿಸಿ ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳನ್ನ ಬೆಂಚ್ ಮೇಲೆ ಕೂರಿಸಿ ತಾರತಮ್ಯ ಮಾಡ್ತಾ ಇದ್ರು ಎನ್ನುವ ಗಂಭೀರ ಆರೋಪವನ್ನ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಮಾಡ್ತಿದ್ದಾರೆ. ಈ ಕ್ರಮ ಸರಿಯಲ್ಲ, ನಮ್ಮ ಮಕ್ಕಳಿಗೆ ಪ್ರತ್ಯೇಕ ತರಗತಿ ನಡೆಸಿಕೊಡಿ ಅಂತ ಪೋಷಕರು ಶಾಲಾ ಆಡಳಿತ ಮಂಡಳಿ ಮುಂದೆ ಕೇಳಲು ಹೋದ್ರೆ ಆಡಳಿತ ಮಂಡಳಿಯವರು ಬೇಜವಾಬ್ದಾರಿ ಹೇಳಿಕೆ ನೀಡೋ ಮೂಲಕ ಉದ್ದಟತನ ಮೆರೆದಿದ್ದಾರೆ. LKG UKಜಿಯಿಂದಲೂ ಇದೇ ಶಾಲೆಯಲ್ಲಿ ನಮ್ಮ ಮಕ್ಕಳು ಓದ್ತಾ ಇದ್ದಾರೆ, ಆದ್ರೆ ಈಗ ಶಾಲೆ ಆಡಳಿತ ಮಂಡಳಿ ನಮ್ಮ ಮಕ್ಕಳಿಗೆ ಅನ್ಯಾಯ ಮಾಡ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಇವ್ರು ಇದಾರೆ ಸರ್, ಇವರು ಸೆಕ್ರೆಟರಿ ಸರ್. ನಿನ್ನೆ ಬಾಯಿಗೆ ಬಂದಾಗ ಮಾತಾಡ್ತಿದ್ದಾರೆ. ನಮ್ದು ಟೀಚರ್ಸಿಗೆ ಮಾಡ್ಕೊಡ್ರಿ ಅಂದ್ರೆ ನಾವ್ ಎಕ್ಸ್ಟ್ರಾ ಫೀಸ್ ಕಟ್ಬೇಕಂತೆ.
ಆಯ್ತು, ಆ ಮಾತು ವಾಪಸ್ ತಗೋ. ಇಲ್ಲಿ HM ಇದ್ದಾರೆ, HM ಇದ್ದಾರೆ, ಎಲ್ಲರೂ ಇದ್ದಾರೆ.
ಮಾತಾಡಿದ್ರೆ ಮಾತು, ಅವ್ರು ಮಾತಾಡಿದ್ರೆ ಮಾತು, ನಾವು ಮಾತಾಡಿದ್ರೆ ವಾದ ಅಂತೆ.
ಇಲ್ಲಿ ನೋಡಿ, ಅಲ್ಲ ಅಲ್ಲ, ನೀವು ತಪ್ಪು ಮಾತಾಡಬಾರ್ದು, ತಪ್ಪು ಹೇಳ್ತಾ ಇದೀರಲ್ಲ, ಅರ್ಥ ಮಾಡ್ಕೊಳ್ಳಿ.
ನಮ್ಮ ಮಕ್ಕಳು ಜೀವನ ತಾನೇ ಹಾಳಾಗ್ತಿರೋದು.
ನಿಮ್ಗೆ ಬಂದವ್ರನ್ನ ಕುಂದ್ರಿಸ್ಕೊಂಡೆ ಇಲ್ಲ ನಾನು. ಇಲ್ಲಿ ಬಂದವ್ರನ್ನ ಕುಂದ್ರಿಸ್ಕೊಂಡೆ ಇಲ್ಲ, ಕುಂದ್ರಿಸ್ಕೊಂಡೆ ನಿಮ್ ಸಮಸ್ಯೆ ಹೇಳ್ಬೇಕು.
ಬೆಳಗ್ಗೆಯಿಂದಲೂ ಸುಮಾರು ಗಂಟೆಗಟ್ಟಲೆ ಪೋಷಕರು ಹಾಗೂ ವಿದ್ಯಾರ್ಥಿಗಳು ನೀವು ಮಾಡ್ತಾ ಇರುವ ಬೋಧನಾ ಕ್ರಮ ಸರಿಯಲ್ಲ ಅಂತ ಪ್ರಶ್ನಿಸಿದ್ರು. ಆಡಳಿತ ಮಂಡಳಿ ಕ್ಯಾರೆ ಅಂದಿಲ್ಲ. ಇನ್ನು ಮಾಧ್ಯಮಗಳು ಶಾಲಾ ಆವರಣಕ್ಕೆ ಎಂಟ್ರಿ ಕೊಟ್ಟಿದ್ದೇ ತಡ, ಆಡಳಿತ ಮಂಡಳಿ ಡ್ರಾಮಾ ಮಾಡೋದಕ್ಕೆ ಶುರು ಮಾಡ್ತು. ಇನ್ನು ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಶಾಲಾ ಆಡಳಿತ ಮಂಡಳಿಯವರನ್ನೇ ವಿಚಾರಿಸಿದ್ರೆ ಮಕ್ಕಳು ಪೋಷಕರ ಈ ಆರೋಪ ಸುಳ್ಳು, ಅವರಿಗೆ ಯಾರೋ ಬೇಕು ಅಂತ ತಲೆ ಕೆಡಿಸಿದ್ದಾರೆ ಎಂದ್ರು. ಇನ್ನು ಸರ್ಕಾರದ ಆದೇಶ ಖಡಕ್ ಆಗಿರುವುದು ಗೊತ್ತಾದ ಬೆನ್ನಲ್ಲೇ ನಾವು ಇನ್ನೂ ತರಗತಿಗಳನ್ನೇ ಶುರು ಮಾಡಿಲ್ಲ, ಮುಂದೆ ಮಕ್ಕಳಿಗೆ ಅನುಕೂಲ ಆಗ್ಲಿ ಎನ್ನುವ ದೃಷ್ಟಿಯಿಂದ ಆಂಗ್ಲ ಕನ್ನಡ ಮಾಧ್ಯಮದ ಮಕ್ಕಳನ್ನ ಒಂದೇ ಕಡೆ ಕೂರಿಸಿ ಬೋಧನೆ ಮಾಡುವ ಪ್ಲಾನ್ ಮಾಡಿಕೊಂಡಿದ್ದೆವು. ಆದರೆ ಭಾಷಾ ವಿಷಯಗಳ ತರಗತಿ ನಡೆಯುವ ವೇಳೆ ಯಾವ ಮಕ್ಕಳಿಗೂ ತಾರತಮ್ಯ ಮಾಡಿಲ್ಲ ಅಂತ ಸಮಜಾಯಿಷಿ ಕೊಟ್ರು. ಜೊತೆಗೆ ಮಕ್ಕಳು ಮಾಡಿದ ಅಷ್ಟು ಆರೋಪ ಸುಳ್ಳು ಎಂದು ಹೇಳೋ ಮೂಲಕ ಬೇಜವಾಬ್ದಾರಿ ಮೆರೆದ್ರು. ಇದರ ಹೊರತಾಗಿಯೂ ಮಕ್ಕಳಿಗೆ ಯಾವ ಬೋಧನೆ ಇಷ್ಟವೋ ಅದೇ ರೀತಿ ಮಾಡಿಕೊಡುವ ಪ್ರಯತ್ನ ಮಾಡ್ತೀನಿ, ಶೀಘ್ರದಲ್ಲೇ ಈ ಸಮಸ್ಯೆಗೆ ನಾಂದಿ ಹಾಡ್ತೀವಿ ಅಂತ ತಿಳಿಸಿದ್ರು.
ಮಾಡ್ಕೊಡ್ತೀವಿ ಹೋಗಿ ಸರ್, ಇಲ್ಲಿ ಹೋಗ್ಬಿಡ್ರಿ, ಇನ್ನು ಇಲ್ಲಿ ನಿಂತ್ಕೊಬೇಡ್ರಿ. ನಿಮ್ದು ಏನಿದ್ದಿದ್ದು ನಾವು ಮಾಡ್ಕೊಡ್ತೀವಿ.
ಅದನ್ನ ಬಾಯ್ ಬಿಟ್ಟು ಹೇಳಿ ಸರ್, ಏನೇನ್ ಮಾಡ್ತೀರಾ?
ಆಯ್ತು, ಏನೇನ್ ಮಾಡ್ಬೇಕು, ನಿಮ್ಗೆ ಏನೇನು ಬೇಕೋ ಎಲ್ಲ ಮಾಡ್ತೀವಿ.
ಏನೇನು ಅಲ್ಲ ಸರ್, ನಮ್ಗೆ
ಮರ್ಜ್ ಮಾಡೋ ಹಾಗಿಲ್ಲ.
ಆಯ್ತು ಆಯ್ತಮ್ಮ, ಆಯ್ತು ಅಂತ ಹೇಳ್ಬಿಟ್ಟಿದ್ದೀನಲ್ಲ. ಇವಾಗ ಬೇಕಾದ್ರೆ 14 ಜನ ಹುಡುಗರನ್ನ ನಾವು ಇಂಗ್ಲೀಷ್ ಮೀಡಿಯಂ ಅಲ್ಲಿಗೆ ಹಾಕ್ಬಿಟ್ಟು ಅಲ್ಲೇ ಚೇಂಜ್ ಮಾಡುತ್ತೆ, ಅವರು ಚೇಂಜ್ ಮಾಡಿ.
ಸರ್ ಮಾಡ್ತೀವಿ ಅಂತ ತೊಂದರೆ ಕೊಡಂಗಿಲ್ಲ, ಅದನ್ನು ಹೇಳ್ಬಿಡಿ ಸರ್ ನೀವು.
ಸರ್, ನಾಳೆಯಿಂದ ಮಾಡ್ತೀರಾ ಸರ್? ನಮ್ಮ ಹುಡುಗರೆಲ್ಲ ಬರ್ತಾರೆ.
ಹಾ, ಕನ್ನಡ ಮೀಡಿಯಮೇ ಮಾಡ್ತೀವಿ.
ಆಯ್ತು ಮೇಡಮ್, ಇವಾಗ ನಾನು ಮಾಡ್ತೀನಿ ಅಂತ ಹೇಳಿದ್ದೀನಿ.
ಇಡೀ ಕನ್ನಡ ಮೀಡಿಯಂನ ಕ್ಲೋಸ್ ಮಾಡಿಸ್ರಿ.
ಒಟ್ಟಾರೆ ಶಾಲೆ ಅಂದ ಮೇಲೆ ಅಲ್ಲಿ ಓದುವ ಮಕ್ಕಳೆಲ್ಲ ಒಂದೇ ಸಮಾನರು ಇದ್ದಂತೆ. ಆದ್ರೆ ಇತ್ತೀಚೆಗೆ ಖಾಸಗಿ ಶಾಲೆಯಲ್ಲಿ ಶುಲ್ಕ ಹೆಚ್ಚು ಕಟ್ಟುವ ಆಂಗ್ಲ ಮಾಧ್ಯಮ ಮಕ್ಕಳಿಗೆ ಆದ್ಯತೆ ಕೊಡುವುದು, ಕನ್ನಡ ಮಾಧ್ಯಮ ಮಕ್ಕಳನ್ನ ತಾರತಮ್ಯ ಮಾಡುವ ಆರೋಪ ಸರಿಯಲ್ಲ. ಕೂಡಲೇ ಶಿಕ್ಷಣ ಇಲಾಖೆ ಈ ಖಾಸಗಿ ಶಾಲೆಗೆ ನೋಟಿಸ್ ನೀಡುವ ಮೂಲಕ ಕಠಿಣ ಕ್ರಮ ಕೈಗೊಳ್ಳಲಿ ಅನ್ನೋದೇ ಸ್ಥಳೀಯರ ಆಗ್ರಹ.
ಸೈನ್ಸ್ ಒಂದು ಬಿಟ್ಟು ಎಲ್ಲ ಸಬ್ಜೆಕ್ಟನ್ನು ಮರ್ಜ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಈಗ ಇಂಗ್ಲೀಷ್ ಮೀಡಿಯಮಿಗೆ ಹೋಗಿ ಕೇಳಿಬಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಕನ್ನಡ ಮೀಡಿಯಮ್ ಮಕ್ಳಿಗೆ ಇರಲ್ಲ. LKG UKGನ ಕನ್ನಡ ಮಕ್ಳಿಗೆ ಮೀಡಿಯಮಲ್ಲಿ ಸೇರಿಸಿರ್ತೀವಿ. ಇವ್ರಿಗೆ ಬೋರ್ಡ್ ಹಾಕಿ ಸರ್ ಹಾಕೊಂಡಿದ್ದಾರೆ, ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮ್ ಅಂತ ಹೇಳ್ಬಿಟ್ಟು ಫೀಸ್ ಬೇರೆ ಬೇರೆ ಕಟ್ಟಿಸ್ಕೊಂಡು ಎಲ್ಲ ಕ್ಲಾಸಸ್ ಇದ್ದಾವೆ, ಟೀಚರ್ಸ್ ಇದ್ದಾವೆ, ಮಾಡಬೇಕು, ಬೇರೆ ಕ್ಲಾಸನ್ನೇ ಮಾಡ್ಬೇಕು. ಈಗ ಎಲ್ಲ ಬಿಟ್ಟು 9th ತನಕ ಬಿಟ್ಟು 10th ಬಂದು ನಾವು ಮರ್ಜ್ ಮಾಡ್ತೀವಿ ಅಂದರೆ ನಮ್ಮ ಮಕ್ಳು ಭವಿಷ್ಯ ಹಾಳಾದರೆ ಇವ್ರ ರೆಸ್ಪಾನ್ಸಿಬಿಲಿಟಿನ? ಇವ್ರು ರೈಟಿಂಗಲ್ಲಿ ಬರ್ಕೊಡ್ಲಿ. ಅದೇ 4-5 ಸಬ್ಜೆಕ್ಟಲ್ಲಿ ಇವ್ರು ಕಡಿಮೆ ಮಾರ್ಕ್ಸ್ ಕೊಟ್ಟರೆ ಶಾಲೆಯಿಂದ ನಮ್ಮ ಮಕ್ಳಿಗೆ ಇವ್ರು ಪೂರ್ತಿ ಹೊಣೆ ಆಗಬೇಕು. ಮಾರ್ಕ್ಸ್ ಅದು ಎಲ್ಲಿಂದ ತಂದು ಕೊಡ್ತಾರೆ ನಮ್ಮ ಮಕ್ಳಿಗೆ ಗೊತ್ತಿಲ್ಲ. PUCದು ಲೆಕ್ಕ ಹಾಕಿ ಹೇಳ್ತಾರೆ ಸರ್, PUCಲಿ ನಿಮ್ಮ ಮಕ್ಕಳು ಇಂಪ್ರೂವ್ಮೆಂಟ್ ಆಗೋದು ಬೇಡವಾ, PUCಲಿ ಮರ್ಜ್ ಇರುತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡಿರಿ, ನಿಂತು ನೀರಲ್ಲೇ ನಿಲ್ಬೇಕಂತಾರೆ. PUCದು ಇವ್ರು ಯಾರು ಸರ್ ಹೇಳೋದಕ್ಕೆ? 10th ಬಗ್ಗೆ ಮಾತಾಡ್ಬೇಕು ಇವರು. ಇವ್ರಿಗೆ ನಂಬಿಟ್ಟು ತಾನೇ ನಾವು ಕ್ಲಾಸಿಗೆ ಸೇರಿಸಿರೋದು, ಚೆನ್ನಾಗಿ ಹೇಳ್ಕೊಡ್ತಾರೆ, ಬೇರೆ ಬೇರೆ ಕ್ಲಾಸ್ ಮಾಡ್ತಾರೆ ಅಂತ ಹೇಳಂಗಿದ್ರೆ ಹೈಸ್ಕೂಲಲ್ಲೇ ಹೇಳ್ಕೊಡ್ಬೇಕಿತ್ತು, ಹೈಸ್ಕೂಲಿಂದಾನೇ ಕಂಬೈನ್ ಮಾಡಬೇಕಿತ್ತು. ಬೇಡ, ಕನ್ನಡ ಅನ್ನೋದೇ ಮುಚ್ಚಿಸ್ಲಿ, ಇಂಗ್ಲೀಷಲ್ಲೇ ಮಾಡಲಿ, ನಾವು ಕನ್ನಡ ಫೀಸೇ ಕಟ್ಟೋದು 10,000, ಇಂಗ್ಲೀಷ್ ಮೀಡಿಯಮಂಗೆ ಓದಿಸ್ಕೊಡ್ಲಿ.
ಚಿತ್ರದುರ್ಗದಿಂದ ಕಿರಣ್ ಎಲ್ ತೊಡರನಾಳ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.